Audio Jungle.
Kittu, ಪುಟ್ಟು, ಹೇಳುದಿಲ್ವ ಮಗ ನೀವು? ಒಂದು ನಾನು ಎರಡು ಬೆಡ್ಶೀಟ್ ಕೊಟ್ಟದ್ದು, ಒಂದೇ ಬೆಡ್ಶೀಟಲ್ಲಿ ಮಲಗಿದ್ದೀರಿ. ಏನು ಕತೆ ನಿಮ್ಮದು? ಏನು ಕಿಟ್ಟು, ನೀವು ಮೂತ್ರ ಮಾಡಿದ್ಯಾ? ಅಯ್ಯೋ ದೇವ, ಚಾಪೆಯಲ್ಲಿ ಎಲ್ಲ ಬೆಡ್ಶೀಟಲ್ಲೆಲ್ಲ ಮೂತ್ರ ಮಾಡಿದಾನೆ ಕಿಟ್ಟು.
ಏನಮ್ಮ?
ಏನು ಮೂತ್ರ ಮಾಡಿದ್ಯಾ ನೀನು?
ಮೂತ್ರ ಆಗಿದೆ.
ಅಯ್ಯೋ ದೇವ, ಬೆಡ್ಶೀಟ್ ಎಲ್ಲ ಒದ್ದೆ ಆಗಿದೆ.
ಅಯ್ಯೋ ದೇವರೇ, ಕಿಟ್ಟು, ನೀನೇನು ಅವಸ್ಥೆ ಇದು? ಮೂತ್ರ ಮಾಡಿದೆ ಚಡ್ಡಿಯಲ್ಲಿ. ಕೋಣ ನೀನು, ಹೇಳ ನೀನು. ಅಂಗನವಾಡಿ ಹೋಗ್ಲಿಕ್ಕುಂಟು, ಇಲ್ಲಿ ಮಲಗಿದ್ದೀರಿ. ಎಂತದ ಅವಸ್ಥೆ ನಿಮ್ಮದು? ಹೇಳಿ ಬೇಗ.
ನೀನ್ ಹೇಳು.
ಬೇಗ ಹೇಳಿ.
ನೀನ್ ಹೇಳು, ನಾನು ಹೋಗುದಿಲ್ಲ.
ನಾನು ಸಹ ಹೋಗುದಿಲ್ಲ.
ನೀನ್ ಹೇಳು.
ರಾತ್ರಿ ಇಡೀ ಇದು ಟೇಪಲ್ಲಿ ಹಾಡಿಟ್ಟುಕೊಂಡು ಮಲಗ್ತೀರಿ 11 ಗಂಟೆವರೆಗೆ. ಟೇಪಲ್ಲೇ ನಿಮಗೆ ನಿದ್ದೆ ಬರೋದಿಲ್ಲ ನಿಮಗೆ?
ನಂಗೆ ಹೋಗ್ಲಿಕ್ಕೆ ಉದಾಸೀನ ಆಗ್ತದೆ.
ನಿಮಗೆ ನಾನು ಒಂದು ಕೊಳಪನ ನೀರು ತಂದು
ನಾನು ಹೋಗುದಿಲ್ಲಮ್ಮ ಅಂಗನವಾಡಿಗೆ.
ಹೌದೌದು, ಇಲ್ಲಿ ಕೂತ್ಕೊಳ್ಳಿ, ನಾನು ನಿಮಗೆ
ಆಗ್ತದೆ.
ನಾನು ಅಂಗನವಾಡಿಗೆ ಹೋಗುದಿಲ್ಲ ಟೀಚರ್.
ಆಯ್ತಾಯ್ತು, ಇವತ್ತು ನಿಮಗೆ ನಾನು ಬುದ್ಧಿ ಕಲಿಸ್ತೇನೆ. ಇಲ್ಲಿ
ಟೀಚರ್ ಹೊಡೆತಾರೆ, ನಾನು ಅಂಗನವಾಡಿಗೆ ಹೋಗುದಿಲ್ಲ ಪುಟ್ಟ.
ಕಿಟ್ಟು, ಪುಟ್ಟು, ದೇವ ಇವರ ನಿದ್ದೆನೆ. ಎದ್ದೇಳಿ, ಶಾಲೆಗೆ ಹೋಗ್ಲಿಕ್ಕೆ ಉಂಟು ಪುಟ್ಟ. ಅಯ್ಯೋ, ಬೇಗ ಎದ್ದೇಳಿ. ಏನು ನೀವು ಎದ್ದೇಳಿ.
ಅಮ್ಮ, ಇವತ್ತು ನಾವು ಹೋಗುದಿಲ್ಲ ಶಾಲೆಗೆ.
ಬೇಡ, ಬೇಡ, ಎದ್ದೇಳಿ ಎದ್ದೇಳಿ.
ಇಲ್ಲ, ನಾವು ಹೋಗುದಿಲ್ಲ ಇವತ್ತು.
ಎದ್ದೇಳು ಕಿಟ್ಟು, ಎದ್ದೇಳು.
ಏನಮ್ಮ ಗಿರಿಗಿರಿ?
ಎಂತ ನಿಮ್ಮದು ಇದೆಲ್ಲ?
ನಾನು ಸ್ವಲ್ಪ ಮಲಗ್ತೇನಮ್ಮ.
ಎದ್ದೇಳಿ.
ಅಮ್ಮ, ನಾನು ಮಲಗ್ತೇನೆ, ಎಬ್ಬಿಸ್ಬೇಡಿ ಅಮ್ಮ. ನಾನು ಶಾಲೆಗೆ ಹೋಗುದಿಲ್ಲ ಅಮ್ಮ.
ಹೋಗುದಿಲ್ಲ ಅಮ್ಮ ಶಾಲೆಗೆ.
ಏ,
ಶಾಲೆಗೆ ಹೋಗ್ಲಿಕ್ಕಿಲ್ಲ.
ನಾನು ಹೋಗುದಿಲ್ಲಪ್ಪ.
ಶಾಲೆ ಶಾಲೆ ನಿನ್ನ ಸಹ ಹೋಗು, ಹೋಗು. ಎದ್ದೇಳು, ಎದ್ದೇಳು ಮಂಜುನಾಥ, ಎದ್ದೇಳು.
ನಾನು ಶಾಲೆಗೆ ಹೋಗುದಿಲ್ಲ.
ನಾವು ಹೋಗುದಿಲ್ಲ ಅಪ್ಪ ಶಾಲೆಗೆ.
ಶಾಲೆ
ನಾವು ಶಾಲೆಗೆ ಹೋಗುದಿಲ್ಲ.
ಇಡೀ ರಾತ್ರಿ ಎಪ್ಪೆ ಹೇಳಿ ಅವ್ರು ಮಲಗಿ ಎದ್ದೇಳುದಿಲ್ಲ.
ನೀನ್ ಶಾಲೆ ಹೋಗು, ನಾನು ಹೋಗುದಿಲ್ಲ.
ನಾವು ಹೋಗುದಿಲ್ಲ.
ನೀನ್ ಶಾಲೆ ಹೋಗು, ನಾನು ಹೋಗುದಿಲ್ಲ.
ನಾನು ಹೋಗುದಿಲ್ಲ.
ನನಗೆ ಟೀಚರ್ ಹೊಡೆಯುತ್ತಾರೆ, ನನಗೆ ಟೀಚರ್
ಬ್ಯಾಗ್ ಹಾಕಿ ಸೀದಾ ಹೋಗ್ಬೇಕು ಶಾಲೆಗೆ.
ಬ್ರಷ್ ಬ್ರಷ್ ಕೊಡು. ಎದ್ದೇಳು ಎದ್ದೇಳು.
ಹೋಗು, ಹೋಗು, ಹೋಗು.
ನೀರು ನೀರೇ ಹಾಕ್ತೇನೆ ಅವರಿಗೆ.
ನಾನು ಹೋಗುದಿಲ್ಲ ಶಾಲೆಗಮ್ಮ.
ಹೋಗು, ಹೋಗು, ಮುಖ ತೊಳೆ, ಮುಖ ತೊಳೆ, ಶಾಲೆ ಹೋಗು, ಶಾಲೆ ಹೋಗು. ಹೋಗಿ, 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 ಹೋಗಿ. ಒಬ್ಬರು ಮಲಗುವ, ಒಬ್ಬರು ಮಲಗುವ, ಎದ್ದು, ಎದ್ದು, ಎದ್ದು ಹೋಗ್ತದೆ. ಹೇಳು, ಹೇಳು.
ಇಲ್ಲ ಇಲ್ಲಪ್ಪ, ನಾವು ಹೋಗುದಿಲ್ಲ ಶಾಲೆಗೆ.
ಈಗ ಕಲಿಸ್ತೇನೆ ಬುದ್ಧಿ ನಿಮ್ಗೆ. ಎಂತ ನಿಮ್ಗೆ ಎದ್ದೇಳಿ ಎದ್ದೇಳಿ ಬೇಗ.
ಹೋಗಿ, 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 ಶಾಲೆಗೆ ಹೋಗು.
ಅಲ್ಲಿ ಇದು ಬ್ರಷ್ ಮಾಡಿ ಕೊಡು.
ಎಂತ ಅಮ್ಮ ನೀನು?
ಬ್ರಷ್ ಇಟ್ಕೊಳ್ಳು.
ಅಯ್ಯೋ.
ಆ ಪೇಸ್ಟ್ ತಗೊಳ್ಳಿ.
ಇಲ್ಲಮ್ಮ, ನಮ್ಗೆ ಆಗುದಿಲ್ಲ, ನಾವು ಮಲಗ್ತೇವೆ. ನಮ್ಗೆ ಶಾಲೆಗೆ ಹೋಗ್ಲಿಕ್ಕೆ
ಎದ್ದೇಳು.
ಶಾಲೆ, ಶಾಲೆ, ಶಾಲೆ.
ನಾವು ಹೋಗುದಿಲ್ಲ.
ಹೋಗಿ. ಇಕೊಳ್ಳಿ, ಪೇಸ್ಟ್ ಹಾಕಿ ಕೊಡ್ತೇನೆ. ಈಗ ಎಂತ ಅವಸ್ಥೆ ಎಂತದ್ದು?
ಈ ಅಮ್ಮ ಏನು?
ಅಮ್ಮ ಅಂದ್ರೆ ಕಿರಿಕಿರಿ. ನಾವು ಶಾಲೆಗೆ ಹೋಗುದಿಲ್ಲ ಅಮ್ಮ.
ಅಮ್ಮ, ನಾನು
ಶಾಲೆಗೆ ಒತ್ತಾಗ್ತದೆ ಅಲ್ಲಿ. ಅಲ್ಲುಜ್ಜಿ.
ನನ್ನ ಹಲ್ಲು ವೈಟ್ ಆಗಿದೆ, ನಿನ್ನ ಹಲ್ಲು ವೈಟ್ ಆಗ್ಲಿಲ್ಲ. ನಾನು ಉಜ್ಜಿದ್ದೇನೆ ನಿನ್ಗೆ.
ಎಂತ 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 ಇಬ್ಬರದು ನಿಮ್ಮದು? ಏಯ್, ಅಯ್ಯೋ ದೇವಾ, ಇವರು ಎಂತೆಲ್ಲ ಮಾಡ್ತಾರೆ ಇಲ್ಲಿ ನೋಡಿ ಅತ್ತೆ,
ಹೋಗಿ, ಹೋಗಿ, ಶಾಲೆಗೆ ಹೋಗು, ಶಾಲೆಗೆ ಹೋಗು. ಸಾಕು ಸಾಕು, ತೊಳೆದದ್ದು ಸಾಕು, ಶಾಲೆಗೆ ಹೋಗು.
ನಾವು ಹೋಗುದಿಲ್ಲ ಅಪ್ಪ ಶಾಲೆಗೆ.
ನಾನು ಅದಕ್ಕೆ
ನಾವು ಹೋಗುದಿಲ್ಲ ಅಪ್ಪ, ಹೋಗುದಿಲ್ಲ ಅಪ್ಪ ನಾವು.
ಹೋಗಿ, ಹೋಗಿ, ಹೋಗಿ.
ನೀವು ಯಾಕೆ ಹೊಡಿತೀರಿ ನಮ್ಗೆ?
ಮುಖ ತೊಳೆದು ಬ್ಯಾಗ್ ಬ್ಯಾಗ್ ಕೊಡು, ಬ್ಯಾಗ್.
ನಾವು ಹೋಗುದಿಲ್ಲ. ಹೋಗುದಿಲ್ಲ. ನಾವು ಶಾಲೆಗೆ ಹೋಗುದಿಲ್ಲ.
ಅಪ್ಪ, ಅವನ ಹಲ್ಲು ವೈಟ್ ಆಗ್ಲಿಲ್ಲ ಅಪ್ಪ, ಅಪ್ಪ.
ನಾವು ಹೋಗುದಿಲ್ಲ.
ಪಾಯಿಂಟ್ ಕೊಡುವ ಅಲ್ಲಿ.
ಪುಟ್ಟ, ಅಂಗನವಾಡಿ ಹೋಗ್ಬೇಕು, ಗಲಾಟೆ ಮಾಡ್ಲಿಕ್ಕಿಲ್ಲ.
ನಾವು ಹೋಗುದಿಲ್ಲ ನಮ್ಗೆ.
ಬಿಸಿ ಬಿಸಿ ಹಾಲೆಲ್ಲ ಸಿಗ್ತದೆ.
ನಾವು ಹೋಗುದಿಲ್ಲ.
ನೀನು ಹೋಗು.
ನನ್ನ ಮಕ್ಕಳಿಗೆ ಹೊಡೆದು ಹೊಡೆದು ಎಲ್ಲ ಸಪೂರ ಆಗಿದ್ದಾರೆ.
ನಾನು ಹೋಗುದಿಲ್ಲ.
ನೀವು ಹೋಗಿ, ನಾವು ಹೋಗುದಿಲ್ಲ.
ಬಿಟ್ಟು ನೀನು ಹೋಗು.
ನೀನು ಮಾತಾಡ್ಬೇಡ, ಇಬ್ಬರು ಒಟ್ಟಿಗೆ ಹೋಗ್ಲಿಕ್ಕಿದ್ದೆ, ಒಬ್ಬೊಬ್ಬರು ಹೋಗುದಲ್ಲ. ಇಷ್ಟು ಚಿಕ್ಕ ಪ್ರಾಯದಲ್ಲಿ ಕೂದಲೆಲ್ಲ ಹೋಗ್ತಾ ಉಂಟಲ್ಲ ಮಗುದು, ಯಾವ ಯಾವ ಶಾಂಪಲ್ ಹಾಕಿ. ಹೋಗ್ಬೇಡ, ಒಟ್ಟಿಗೆ ಹೋಗಿ ಆಯ್ತಾ? ಬ್ಯಾಗ್ ಎಲ್ಲಿಂಟು? ಅಜ್ಜಿ ಬ್ಯಾಗ್ ತಂದು ಬರ್ತೇನೆ.
ನಾವು ಹೋಗುದಿಲ್ಲ, ನಾನು ಹೋಗುದಿಲ್ಲ.
ನೋಡುವ ಹೇಗೆ ಹೋಗ್ತಿ ಇಲ್ವಾ ಅಂತ. ಬಾ ಮಗ.
ನಾನು ಹೋಗುದಿಲ್ಲ ಅಮ್ಮ.
ಬಾ. ಬ್ಯಾಗ್ ಎಲ್ಲಿ ಉಂಟು?
ಅಮ್ಮ, ನಾನು ಟೇಪ್ ಕೊಂಡೋಗ್ತೇನೆ, ನಂಗೆ ಪದ್ಯ ಕೇಳ್ಬೇಕು.
ಕಿಟ್ಟು, ನೀವು ಮಾತ್ರ ಹೋಗಿ, ನಾನು ಬರೋದಿಲ್ಲ.
ನಾನು ಟೇಪ್ ಕೊಂಡೋಗ್ತೇನಮ್ಮ.
ಇಟ್ಕೋ.
ಅಮ್ಮ, FM ಕೇಳ್ತೇನಮ್ಮ.
FM.
ಪದ್ಯ ಕೇಳ್ತೇನೆ.
ಎಂತಪ್ಪ? ಅದು ಇಡು ಅಲ್ಲಿ ಒಳಗಿಡು.
ಟೀಚರ್ ಇಲ್ಲ ಅಮ್ಮ, ಇಲ್ಲ.
ಅದಿಲ್ಲ, ಅದು ಇಲ್ಲ ಕೊಂಡೋಗ್ಲಿಕ್ಕೆ.
ಇಲ್ಲ ಅಮ್ಮ, ಕೊಂಡೋಗಿಲ್ಲ.
ಅದು ಇಲ್ಲ ಕೊಂಡೋಗ್ಲಿಕ್ಕೆ.
ಇಲ್ಲ, ಶಾಲೆ ಹೋಗುದಿಲ್ಲ, ಇಲ್ಲ ಶಾಲೆ ಹೋಗುದಿಲ್ಲ.
ಒಳಗೆ. ನಂಗೊತ್ತಿಲ್ಲ, ಟೀಚರ್
ಇಲ್ಲ, ಟೀಚರ್ ಏನು ಬ್ಯಾಗ್ ಹಾಕಿ, ಬ್ಯಾಗ್ ಹಾಕಿ, ನನಗೆ ಪದ್ಯ ಕೇಳ್ಬೇಕು. ಇಲ್ಲಿ ಟೀಚರ್ ಅಲ್ಲಿ ಬೈತಾರೆ, ಜೋರು ಮಾಡ್ತಾರೆ, ಹೊಡೆತಾರೆ.
ಹೋಗುವ ಹೋಗುವ, ಬನ್ನಿ.
ನಾನು ಬರೋದಿಲ್ಲ ಅಮ್ಮ.
ಹೋಗು ಹೋಗು ಹೋಗು.
ಅಮ್ಮ, ಇದು ಕೈ ಸರಿ ಹಾಕಿ.
ಇಲ್ಲಿ ಬಾ, ಕೆಳಗೆ ಬಾ.
ಟೇಪ್ ಒಳಗಿಡ, ಟೇಪ್ ಒಳಗಿಡ.
ಅಪ್ಪ, ನನಗೆ ಬೇಕಪ್ಪ, ಅಪ್ಪ ಬೇಕಪ್ಪ, ಅಪ್ಪ, ಅಪ್ಪ ಬೇಕಪ್ಪ.
ಶಾಲೆಗೆ ಹೋಗುದಾ ಅಲ್ಲ ಗೋವಾಗೆ ಹೋಗುದಾ? ಟೇಪ್ ಟೇಪ್
ಅಪ್ಪ ಬೇಕಪ್ಪ, ಬೇಡ.
ಇಲ್ಲಪ್ಪ, ನಮ್ಗೆ FM ಕೇಳಲಿಕ್ಕೆ ಬೇಕಪ್ಪ.
ಅಮ್ಮ ಹೇಳಮ್ಮ.
ಅಪ್ಪ, FM ಕೇಳಲಿಕ್ಕೆ FM ಬೇಕೇ ಅಪ್ಪ.
ಒಳಗೆ.
ಬೇಕಪ್ಪ, ಕೊಡಿರಿ ಅಪ್ಪ. ನಾ ಇಲ್ಲ, ನಾನು ಶಾಲೆಗೆ ಹೋಗುದಿಲ್ಲ.
ಹೋಗು, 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 ಹೋಗು. ಗೊತ್ತಾಯ್ತು.
ಇಷ್ಟು ದೊಡ್ಡ ಬೋನರ್ ಹಾಕಿದ್ರು ಮಾರ್ರೆ, ಶಾಲೆಗೆ ಹೋಗುದು, ಟೇಪ್ ಬೇಕು.
ಅಪ್ಪ, ನಮ್ಗೆ ಟೇಪ್ ಬೇಕಪ್ಪ, FM ಕೇಳಲಿಕ್ಕೆ.
ನಾಳೆ ನಾಳೆ ಮತ್ತೆ ಸಾಯಂಕಾಲ ಬರ್ತೀರಲ್ಲ, ಮತ್ತೆ ಹೇಳಿ ಮತ್ತೆ.
ಉಂಟು ಫುಲ್ ಡೇ. ಹೋಗಿ. ಟಾಟಾ.
ಬಾಯ್.
ಬಾಯ್, ಟಾಟಾ.
ಬಾಯ್ ಮಕ್ಕಳೇ.
ಮಧ್ಯಾಹ್ನ ಬನ್ನಿ.
ಜಾಗ್ರತೆ, ಬಾಯ್ ಬಾಯ್.
ಅಮ್ಮ.
ಪುಟ್ಟು ಬೇಗ ಓಡಿ ಬಂದಿದ್ದಾನೆ.
ಆ ಬುಟ್ಟು ಓಡಿ ಬಂದ, ನನ್ನ ಬಿಟ್ಟು ಬಂದಮ್ಮ. ಅವನಾಗೆ ಓಡಿ ಬಂದ ಅಮ್ಮ. ಇವತ್ತು ಟೀಚರ್ ಉಂಟಲ್ಲ, ಶಾಲೆಯಲ್ಲಿ ಪದ್ಯ ಕಲಿಸಿದ್ದು ಏನು ಗೊತ್ತುಂಟಮ್ಮ? ಡೋಲು ಬಜಾನ.
ಈಚೆ ಬಾ, ಈಚೆ ಬಾ, ಈಚೆ ಬಾ, ಅಲ್ಲಿ ಬಿಸಿಲು.
ಅಮ್ಮ, ನನಗೆ ಇವತ್ತು ಗುಡ್ಡ ಹೇಳಿದ್ದು ಟೀಚರ್.
ಹೌದಾ? ಎಂತ ಹೇಳಿದ್ರು?
ಕಿಟ್ಟಿಗೆ ಬ್ಯಾಡಂತೆ, ಅವನು ಕಲಿಯುವುದಿಲ್ಲ ಅಂತೆ, ನನಗೆ ಗುಡ್ ಅಂತೆ. ನನಗೆ ಟೀಚರ್ ಒಂದು ಪದ್ಯ ಹೇಳಿದ್ದು ಸರಿ ಗೊತ್ತಾಯ್ತು. ನಾನು ಟೀಚರ್ ಹೇಳಿದೆ, ನೀನು ಗುಡ್ ಅಂತ ಹೇಳಿದ್ದು. ಡೋಲು ಬಜಾನ ಡುಮ್ಕಿ ಬಜಾನ, ಡೋಲು ಬಜಾನ ಡುಮ್ಕಿ ಬಜಾನ. ನಾನು ಗುಡ್ಡು ಅಮ್ಮ. ನಾನು ಅಲ್ಲಿಂದ ಶಾಲೆ ಹೋಗ್ತೇನೆ, ನಾನು ಹೋಗ್ತೇನೆ ಮಮ್ಮ. ಲಾಡು, ಮೊಟ್ಟೆ, ಚಿಕ್ಕಿ ಊಟ, ಹಾಲು ಒಂದು ಗ್ಲಾಸ್ ಫುಲ್.
ಅಷ್ಟೆಲ್ಲ ಕೊಟ್ರ?
ನಾನು ಡೈಲಿ ಹೋಗ್ತೇನೆ. ನೆಲ ಕಡ್ಲೆ ಕೊಟ್ರಮ್ಮ. ಅವನು ಕಿಟ್ಟುದ್ದಾನಲ್ಲ, ಅವನು ಯಾವಾಗ ನನಗೆ ಗಲಾಟೆನೆ ಮಾಡುದು ಮಕ್ಕಳ ಹತ್ರ, ಒಡೆಯೋದೆಲ್ಲ.